ಹಾಯ್ ಸ್ನೇಹಿತರೆ, ನಮಸ್ಕಾರ. Ellavu Vismaya ಚಾನಲ್ಗೆ ಸ್ವಾಗತ. ನೋಡ್ತಾ ಇದ್ದೀರಾ, ಪಟಾಕಿ ಢಾಮ್ ಢೂಮ್ ಅಂತ ಸಿಡಿತಾ ಇದ್ದಾವೆ. ಅದಕ್ಕೆ ಕಾರಣ ಮದ್ದೂರಮ್ಮನ ಸಂಭ್ರಮ. ಅಂದರೆ ಅರ್ಥ ಆಗಿಲ್ಲ ಅನ್ಕೋತೀನಿ ನಿಮಗೆ. ಏನಂದರೆ ನಾಲ್ಕೈದು ದಿನಗಳಿಂದ madduramma ಹಬ್ಬ ಸಂಭ್ರಮವಾಗಿ ಮದ್ದೂರಲ್ಲಿ ನಡೀತು ಸ್ನೇಹಿತರೆ. ಆದರೆ ಇವತ್ತು ಕೊನೆ ದಿನ ಸ್ನೇಹಿತರೆ. madduramma ಹಬ್ಬ ಆಚರಣೆ ನಂತರ ಮತ್ತೆ ಮೂಲ ಮನೆಗೆ ಸೇರಿಕೊಳ್ಳುವಂಥ ದಿನ. ಅದಕ್ಕೆ ಮದ್ದೂರಮ್ಮನ ಮೆರವಣಿಗೆ ಸಹಿತ ತಾನು ಮೂಲ ಮನೆಗೆ ಹೊರಡ್ತಕ್ಕಂಥದ್ದು. ಬಸ್ ಸ್ಟ್ಯಾಂಡಲ್ಲಿ ಇರ್ತಕ್ಕಂಥ ಒಂದು ಮದ್ದೂರಮ್ಮನ ದೇವಸ್ಥಾನದಿಂದ ಮತ್ತೆ ಕರ್ಗದ ಮೇಲೆ ಕರ್ಗದ ಮನೆ ಅಂದರೆ ಮೊಟ್ಟ ಮನೆ ಅಂತ ಕರೀತಾರೆ, ಮೂಲ ಮನೆ. ಅಲ್ಲೋಗಿ ಸೇರಿಕೊಂಡ್ರೆ ಮತ್ತೆ ಇನ್ನು ಬರೋ ವರ್ಷ madduramma ಆಗುವವರೆಗೂ ಆ ತಾಯಿ ಮತ್ತೆ ಎದ್ದು ಬರೋದಿಲ್ಲ. ಸೊ ಅಲ್ಲೇ ಆ ತಾಯಿ ಇರ್ತಾಳೆ ಮೂಲವಾಗಿ. ಆ ತಾಯಿಗೆ ಎಲ್ಲ ಮೆರವಣಿಗೆ ಸಹಿತ ಮುತ್ತೈದೆಯರು ಜನ ಜನ ಜಾತ್ರೆ ಸೇರಿರ್ತಾರೆ. ಅವರೆಲ್ಲ ಸೇರಿಕೊಂಡು ತಾಯಿ ಹಿಂದೆ ಹೋಗ್ತಾರೆ. ಈಗ ಗಂಡನ ಮನೆಗೆ ಹೋಗ್ಬೇಕಾದ್ರೆ ಮುತ್ತೈದೆನ ಹೇಗೆ ಕಳಿಸ್ಕೊಡ್ತಾರೆ ನೋಡಿ, ಆ ರೀತಿ ಆ ತಾಯಿನ ಆ ಮನೆಗೆ ವಾಪಸ್ ಹೋಗ್ತಾ ಇರ್ತಕ್ಕಂಥ ತಾಯಿನ ಎಲ್ಲರೂ ಸೇರಿ ನಿನ್ನೆ ಹೋಗಿ ಆ ತಾಯಿನ ಆ ದೇವಸ್ಥಾನದವ್ರಿಗೂ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದು ಬರತಕ್ಕಂಥ ಇದು ಒಂದು ಪದ್ಧತಿ ಸ್ನೇಹಿತರೆ. ಹಾಗೆ ಮೆರವಣಿಗೆಯಲ್ಲಿ ಕುಣ್ಕೊಂಡು ಖುಷಿಯಾಗಿ ಆ ತಾಯಿ ಮೊಟ್ಟ ಮನೆಗೆ ಹೋಗ್ತಾ ಇರ್ತಕ್ಕಂಥ ಇದು ದೃಶ್ಯ ಇದು. ಹಾಗೆ ಜನ ಎಲ್ಲ ಆ ತಾಯಿ ಹಿಂದೆ ಆ ಸಂಭ್ರಮನ ನೋಡಿಕೊಂಡು ಆ ಮನೆಯ ದೇವಸ್ಥಾನದವರೆಗೂ ಹೋಗಿ ಆ ತಾಯಿನ ಅಲ್ಲಿ ಮೂಲ ನೆಲೆಯಲ್ಲಿ ಕೂರಿಸಿ ಪೂಜೆ ಮಾಡಿ ಮತ್ತೆ ಎಲ್ಲರೂ ವಾಪಸ್ ಬರ್ತಕ್ಕಂಥದ್ದು ಇದು ಸನ್ನಿವೇಶ. ನೋಡಿ ಆನಂದಿಸಿ ಸ್ನೇಹಿತರೆ.
ಆ ತಾಯಿ ಮೈ ಮರೆತು ಕುಣಿತಾ ಇರೋದನ್ನ ನಾವು ನೋಡ್ತಾ ಇದ್ರೆ ನಮಗೂ ಖುಷಿ. ಆ ತಾಯಿ ಅವಾಗವಾಗ ಹೂ ಪ್ರಸಾದ ಕೊಡ್ತಾಯಿದ್ರೆ ಅದ್ರ ಮಜವೇ ಬೇರೆ, ಅದ್ರ ಖುಷಿಯೇ ಬೇರೆ. ನಾವು ಮೈ ಮರೆತು ನೋಡ್ತಾ ಇದ್ರೆ ನಾವು ಟೈಮ್ ಹೋಗ್ತಿದೆ ಅನ್ನೋದೇ ಗೊತ್ತಾಗದೆ ನಾವೊಂದು ಕ್ಷಣ ಆ ತಾಯಿಯ ಭಕ್ತಿಯಲ್ಲಿ ಮೈ ಮರ್ತ್ವಿ ಸ್ನೇಹಿತರೆ. ತಾಯಿ ಮೆರ್ಕೊಂಡು ಕುಣ್ಕೊಂಡು ಆನಂದವಾಗಿ ಅವ್ರ ಮನೆಗೆ ಹೋಯ್ತಾ ಇದ್ದಾಳೆ. ನಾವು ಕೂಡ ಹಿಂದೆ ಹೋಗಿ ಆ ತಾಯಿನ ಬಿಟ್ಟು ಬರೋ ಕಾರ್ಯಕ್ರಮದಲ್ಲಿ ನಾವು ಪಾಲ್ಗೊಂಡಿರ್ತೀವಿ ಸ್ನೇಹಿತರೆ. ಆ ತಾಯಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಮುಂದಿನ ವರ್ಷದಲ್ಲಿ ಮತ್ತೆ ಇದೇ ರೀತಿ ತಾಯಿ ಅದೇ ಮನೆಯಿಂದ ಬಸ್ ಸ್ಟ್ಯಾಂಡಲ್ಲಿ ಇರ್ತಕ್ಕಂಥ ದೇವಸ್ಥಾನಕ್ಕೆ ಮತ್ತೆ ಹಬ್ಬ ಮಾಡಿಸ್ಕೊಳಕ್ಕೆ ಬರ್ತಾಳೆ ಸ್ನೇಹಿತರೆ.